Welcome back to my YouTube channel. ಇವತ್ತು ನಾನು ನಿಮಗೆ ತೋರ್ಸಕ್ಕೆ ಹೊರಟಿರುವಂಥದ್ದು ತಲೆ ಕೂದಲು ಉದುರುವ ಸಮಸ್ಯೆಗೆ ಒಂದು ಪರಿಹಾರ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನಮ್ಮ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳು ಮತ್ತು ನಮ್ಮ ಸುತ್ತಮುತ್ತಲೂ ಇರುವಂಥ ಗಿಡಮೂಲಿಕೆಗಳಿಂದ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡೋಣ. ಇದು ದಾಸವಾಳದ ಎಲೆ, ಬಿಳಿ ದಾಸವಾಳ ಹೂ ಎಲೆ ಇರುತ್ತಲ್ಲ, ಆ ದಾಸವಾಳದ ಎಲೆ ಮತ್ತು ಕರಿಬೇವಿನ ಸೊಪ್ಪು. ಇದು ಎಲ್ಲರ ಮನೆಯಲ್ಲೂ ಸಿಗುತ್ತೆ ಕರಿಬೇವಿನ ಸೊಪ್ಪು. ಮತ್ತು ಅಲೋವೆರಾ, ಮತ್ತು ಇದು ಕೆಂಪು ದಾಸವಾಳ ಬರುತ್ತಲ್ಲ, ಕೆಂಪು ದಾಸವಾಳ ಹೂವಿನ ಎಲೆ. ಮತ್ತು ಇದು ಅಗಸೆ, ಅಗಸೆ ಬೀಜ ಎಲ್ಲರಿಗೂ ಗೊತ್ತಿದೆ. ಈ ಅಗಸೆ ಬೀಜ ಇದು ತುಂಬ ಒಳ್ಳೆಯದು ನಮಗೆ, ದೇಹಕ್ಕೂ ಒಳ್ಳೆಯದು ಮತ್ತು ತಲೆ ಕೂದಲಿಗೂ ಒಳ್ಳೆಯದು. ಇದರಿಂದ ಸುಮಾರು ಪದಾರ್ಥಗಳನ್ನು ಯೂಸ್ ಮಾಡ್ತಾರೆ, ಚಟ್ನಿ ಪುಡಿ ಮಾಡ್ತಾರೆ, ಪ್ರತಿಯೊಂದನ್ನು ಯೂಸ್ ಮಾಡ್ತಾರೆ. ಹಾಗೆ ಅಕ್ಕಿ ಮತ್ತು ಮೆಂತ್ಯ, ಸ್ವಲ್ಪ ಈರುಳ್ಳಿ, ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಿಮಗೆ ತಲೆಗೆ ಒಂದು ಆಯಿಲನ್ನು ತೋರಿಸ್ತೀನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಓಕೆ ಸ್ನೇಹಿತರೆ, ಬನ್ನಿ ಮಾಡೋದು ಯಾವ ರೀತಿ ಅಂತ ನೋಡೋಣ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಿ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ, ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ನೀವು ಇದನ್ನು ಎಷ್ಟು ಜನ ಯೂಸ್ ಮಾಡ್ತೀರೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನಾನೀಗೊಂದು ಇಬ್ಬರು ಯೂಸ್ ಮಾಡುವಂಥದ್ದು, ಎರಡು ಜನಕ್ಕೆ ಯೂಸ್ ಮಾಡುವ ರೀತಿಯಲ್ಲಿ ಮಾಡಿಕೊಡ್ತೀನಿ. ನಿಮಗೆ ತುಂಬ ಜನರಿಗೆ ಮಾಡಬೇಕು ಅಂತಂದರೆ ನೀವು ತುಂಬ ಮಾಡ್ಕೋಬೋದು, ಇನ್ನು ನೀರು ಜಾಸ್ತಿ ಹಾಕಿ. ನಾನೀಗ ಇಬ್ಬರು ಯೂಸ್ ಮಾಡುವಷ್ಟು ಮಾಡಿ ತೋರಿಸ್ತೀನಿ. ಯಾವ ರೀತಿ ಮಾಡೋದು ಅಂದರೆ, ಒಂದು ಗ್ಲಾಸ್ ನೀರಿಟ್ಟು, ಈಗ ಒಲೆ ಮೇಲೆ ನೀರಿಟ್ಟಿದ್ದೀವಲ್ಲ, ಇದಕ್ಕೆ ಒಂದೊಂದಾಗಿ ಆ್ಯಡ್ ಮಾಡ್ತಾ ಹೋಗೋಣ. ಈರುಳ್ಳಿ, ಆಮೇಲೆ ಅಕ್ಕಿ, ಆಮೇಲೆ ಅಗಸೆ ಬೀಜ, ಮೆಂತೆ ಮತ್ತು ಅಲೋವೆರಾ, ಕರಿಬೇವು ಮತ್ತು ದಾಸವಾಳದ ಎಲೆ, ಇದನ್ನೆಲ್ಲನೂ ಸಣ್ಣ ಕಟ್ ಮಾಡಿಬಿಟ್ಟು ಈ ನೀರಿಗೆ ಹಾಕಬೇಕು. ಈ ರೀತಿ ಹಾಕಿ ಚೆನ್ನಾಗಿ ಬೇಯೋಕ್ಕೆ ಇಡಬೇಕು. ಇದು ಎಲ್ಲ ಪದಾರ್ಥಗಳನ್ನು ನೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡ್ತಾ ಇರಬೇಕು. ಹಾಗೆ ಇದು ಮಿನಿಮಮ್ ಒಂದು 10 ನಿಮಿಷನಾದರೂ ಬೇಯಬೇಕು. ಇದರಲ್ಲಿರುವಂಥ ಎಲ್ಲ ಎಲೆಯಲ್ಲಿರುವಂಥ ಎಲ್ಲ ಸತ್ವಗಳೆಲ್ಲ ನೀರಲ್ಲಿ ಹೋಗಬೇಕು, ಚೆನ್ನಾಗಿ ಬೇಯಬೇಕಿದು. ಹೀಗೆ ಕೈ ಆಡಿಸ್ತಾ ಇಟ್ಟು ಇದರಲ್ಲೇ ಎರಡು ರೀತಿ ಮಾಡ್ಬೋದು. ಇದನ್ನೇ ನಾವು ತಲೆಗೆ ಯೂಸ್ ಮಾಡಿ 1 ಅವರ್ ಬಿಟ್ಟು ತಲೆ ತೊಳೆಯೋದು. ಹಾಗೆ ಇದನ್ನೇ ಪದಾರ್ಥಗಳನ್ನು ಹಾಕಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಬೇರೆ ಎಲೆ ಗಿಡಮೂಲಿಕೆಗಳನ್ನು ಉಪಯೋಗಿಸಿ ನಾವು ಎಣ್ಣೆಗೂ ಹಾಕಿ ಎಣ್ಣೆನೂ ಮಾಡಿಟ್ಕೋಬೋದು. ಅದು ಯಾವ ರೀತಿ ಮಾಡೋದು ಅಂತ ನಿಮಗೆ ಬೇಕಂದರೆ ಹೇಳಿ, ನೆಕ್ಸ್ಟು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಈಗ ಇದನ್ನು ಈ ರೀತಿ ಹೀಗೆ ಕುದಿಯೋಕ್ಕಿಡಬೇಕು. ಸ್ವಲ್ಪ ಹೊತ್ತು ಕುದೀತಾ ಇರಬೇಕದು. ಈ ರೀತಿ ಕುದೀತಾ ಇರಬೇಕದು. ಕುದೀತಾ ಇರಬೇಕಾದ್ರೆ ಒಂದು ಗ್ಲಾಸ್ ನೀರು ಒಂದು ಲೋಟ ಅಂದರೆ ಒಂದು ಅರ್ಧ ಲೋಟನಾದರೂ ಕುದಿಬೇಕು, ಅಷ್ಟೇ ಉಳಿಬೇಕದು ನೀರು. ಅಲ್ಲಿವರೆಗೂ ಇದನ್ನು ಕುದಿಸ್ತಾನೇ ಇರಬೇಕು. ಕುದೀತಾ ಇದ್ದಾಗೆ ಇದರ ಕಲರು ಚೇಂಜ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಲರ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ. ಎಲ್ಲ ಪದಾರ್ಥಗಳು ಆ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸಿ ಅದನ್ನು ಎಲ್ಲ ಕುದಿಬೇಕು. ಅದು ಈ ಥರ ಒಂಥರ ಕುದೀತಾ ಇದ್ದಾಗೆ ನಮ್ಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಕಲರ್ ಬರ್ತಾಯಿದೆ. ಸೊಪ್ಪಿಂದೆಲ್ಲ ರಸ ಇರೋದೆಲ್ಲ ಅದರಲ್ಲಿ ಬಿಟ್ಕೊಳ್ಳುತ್ತೆ. ಅದನ್ನು ನೋಡ್ತಾ ಇರ್ಬೋದು ನೀವೀಗ. ಈ ರೀತಿ ಕುದೀತಾ ಇರಬೇಕದು. ಬೇಕಾದರೆ ಇದಕ್ಕೆ ನೀವು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇರುತ್ತಲ್ಲ, ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಹಾಕೋಬೋದು. ಎಣ್ಣೆ ಮಾಡೋಕ್ಕೆ ಬೆಟ್ಟದ ನೆಲ್ಲಿಕಾಯಿ ಹಾಕ್ಕೋಬೇಕು. ಈ ಥರ ಇದ್ದರೆ ಹಾಕ್ಬೋದು, ಇರದೇ ಇದ್ದರೆ ನಡೆಯುತ್ತೆ. ಬಟ್ ಎಣ್ಣೆ ಮಾಡಬೇಕಾದ್ರೆ ಬೆಟ್ಟದ ನೆಲ್ಲಿಕಾಯಿ ಹಾಕಬೇಕಾಗತ್ತೆ, ಇನ್ನೂ ಚೆನ್ನಾಗಾಗತ್ತೆ ಅದು. ನಿಮಗೆ ಬೇಕಂದರೆ ಹೇಳಿ, ನಾನು ಯಾವತ್ತಾರು ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕುದೀತಾ ಕುದೀತಾ ಇದು ಈ ರೀತಿ ಆಗಿದೆ. ಈಗ ಇದರಲ್ಲಿ ನೀರೆಲ್ಲ ಕಡಿಮೆ ಆಗಿದೆ. ಈಗ 1.5 ಲೋಟದಷ್ಟು ನೀರಾಗಿದೆ. ಈಗ ಇದನ್ನು ಇನ್ನೊಂಚೂರು ಕುದ್ಬಿಟ್ಟು ಸ್ಟವ್ ಆಫ್ ಮಾಡೋಣ. ಇನ್ನೊಂಚೂರು ಕುದಿಬೇಕಿದು.
ನೋಡಿ, ಈ ರೀತಿ ಕುದೀತಾ ಇದೆ. ಅದು ಕುದಿಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದನ್ನು ನೀವು ನಿಧಾನವಾಗಿ ಬೇಯಿಸಬೇಕಾಗುತ್ತೆ. ಆದರೆ ಈ ಸೊಪ್ಪನ್ನೆಲ್ಲನೂ ಒಂದು ಸಲ ನೀವು ಕ್ಲೀನಾಗಿ ತೊಳೆದು ಹಾಕಬೇಕು. ಎಲ್ಲನೂ ಸೊಪ್ಪಲ್ಲಿ ಧೂಳೆಲ್ಲ ಕೂತಿರುತ್ತಲ್ಲ, ಅದನ್ನೆಲ್ಲ ಒಂದು ಸಲ ಕ್ಲೀನಾಗಿ ತೊಳೆದು ಕಟ್ ಮಾಡಿ ನೀರಿಗೆ ಹಾಕಬೇಕಾಗುತ್ತೆ, ಬೇಯಕ್ಕೆ ಹಾಕಬೇಕಾಗತ್ತೆ. ಈಗ ನೋಡಿ, ಈ ಸೊಪ್ಪೆಲ್ಲ ಬೆಂದಾಗಿದೆ. ಸೊಪ್ಪೆಲ್ಲ ಬೆಂದು ಸುಮಾರಿತ್ತು, ಈಗ ಬೆಂದಾಗಿ ಎಲ್ಲ ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ. ಇದನ್ನು ಸ್ಟೋವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ಇದು ಪೂರ್ತಿ ತಣ್ಣಗಾಗಬೇಕೀಗ. ತಣ್ಣಗಾಗುವವರೆಗೂ ನಾವು ಒಂಚೂರು ಕಾಯೋಣ. ನೋಡಿ ಫ್ರೆಂಡ್ಸ್, ಈಗಿದು ತಣ್ಣಗಾಗಿದೆ ಎಲ್ಲನೂ, ಇದೆಲ್ಲ ತಣ್ಣಗಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಶೋಧಿಸ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಇದನ್ನು ಒಂದು ಪಾತ್ರೆಗೆ ಶೋಧಿಸ್ಕೊಳ್ಳೋಣ. ಹೀಗೆ ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಪ್ರೆಸ್ ಮಾಡಿದರೆ ಇದರಲ್ಲಿರುವಂಥದ್ದು ನೀರಿನ ಅಂಶ ಎಲ್ಲ ಕೆಳಗಡೆ ಬರುತ್ತೆ. ಈಗ ಇದನ್ನು ಎಲ್ಲ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಇದರಲ್ಲಿರುವಂಥ ಎಲ್ಲ ನೀರಿನ ಅಂಶವನ್ನು ಇದಕ್ಕೆ ಹಾಕೋಬೇಕು. ನೋಡಿ, ಇದೆಲ್ಲ ಬಿಡುತ್ತೆ. ಹೀಗೆ ಹೀಗೆ ಮಾಡಿದರೆ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿದರೆ ಎಲ್ಲ ಇದರಲ್ಲಿರುವಂಥ ನೀರಿನ ಅಂಶ ಕೆಳಗೆ ಬರುತ್ತೆ. ಈಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್, ಅದ್ಭುತವಾದಂಥ ಒಂದು ಹೇರ್ ಪ್ಯಾಕ್ ರೆಡಿಯಾಗಿದೆ. ಈಗ ಇದನ್ನು ನಾವು ತಲೆಗೆ ಹಚ್ಕೊಂಡು ಎಲ್ಲ ಕಡೆ ತಲೆಗೆ ನೀಟಾಗಿ ಹಾಕ್ಕೊಂಡು ಮಸಾಜ್, ಚೂರೇ ಚೂರು ಮಸಾಜ್ ಮಾಡಿ ಹಾಕ್ಕೊಂಡು ಬಿಟ್ಟು 1 ಅವರ್ ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ನಮ್ಮ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಡ್ಯಾಂಡ್ರಪ್ಪು ಕಡಿಮೆ ಆಗುತ್ತೆ, ಹಾಗೆ ಕೂದಲು ತುಂಬ ನೈಸಾಗಿ ಗೊತ್ತಾಗುತ್ತೆ ನಿಮಗೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.